ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ.ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಏನಾದರೂ ಪ್ರತಿಕ್ರಿಯೆ ಇದ್ದರೆ ಕಮೆಂಟ್ಸ್ ಮೂಲಕ ನೀವು ತಿಳಿಸಿ. ದಿನಾಂಕ 3-9-2025ರಂದು KPSC ನಡೆಸಿದಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮ್ನ ಸಂಭವನೀಯ ಕೀ ಉತ್ತರಗಳನ್ನು ಇವತ್ತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಕಳೆದ ತರಗತಿಯಲ್ಲಿ ಸುಮಾರು 20ರಿಂದ 25 ಪ್ರಶ್ನೆಗಳಿಗೆ ಇದು ಉತ್ತರ ಇರ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. KPSC ಅಧಿಕೃತವಾಗಿ ಇನ್ನೂ ಕೀ ಆನ್ಸರ್ ಬಿಟ್ಟಿಲ್ಲ. ಕೀ ಆನ್ಸರ್ ಬಿಟ್ಟ ಮೇಲೆ ಯಾವ್ದಾದ್ರು ಬದಲಾವಣೆಗಳಿದ್ರೆ ತಿಳಿಸ್ತೀನಿ. ಮತ್ತು ಅಂತಿಮ ಕೀ ಉತ್ತರಗಳನ್ನ ಬಿಟ್ಟಾಗಲೂ ಯಾವ್ದಾದ್ರು ಬದಲಾವಣೆಗಳಿದ್ರೆ ನಾನು ನಿಮಗೆ ತಿಳಿಸ್ತೀನಿ. ಲಾಸ್ಟ್ ಕ್ಲಾಸಲ್ಲಿ ಕ್ವಶನ್ ನಂಬರ್ 7 ಇದೆಯಲ್ಲ, ಸಭ್ಯ ಎಂಬುದು ಅರ್ಥ ವ್ಯತ್ಯಾಸದ ಯಾವ ವರ್ಗಕ್ಕೆ ಉದಾಹರಣೆ ಅಂತ ನಾನು ಪ್ರಶ್ನೆಯನ್ನು ಓದಿ ಅದಕ್ಕೆ ಉತ್ತರವನ್ನು ಅರ್ಥ ವಿಸ್ತಾರ ಅಂತ ಹೇಳಿದ್ದೆ. ಅದೊಂದು ಬದಲಾವಣೆ ಮಾಡ್ಕೊಳ್ಳಿ. ಅದಕ್ಕೆ ಸರಿಯಾದಂಥ ಉತ್ತರ ಉತ್ತಮ ಅರ್ಥ. ಸಭ್ಯ ಅಂದರೆ ಮೊದಲು ಇದ್ದಂಥ ಅರ್ಥ ಸಭೆಯಲ್ಲಿರುವವನು, ಆದರೆ ಪ್ರಸ್ತುತ ಸಭ್ಯ ಅಂದರೆ ಉತ್ತಮ ನಡತೆಯವನು, ಒಳ್ಳೆಯವನು, ಉತ್ತಮ ಗುಣಗಳನ್ನು ಹೊಂದಿರ್ತಕ್ಕಂಥವನು ಅನ್ನುವಂಥ ಅರ್ಥ ಹೀಗಿದೆ. ಹಾಗಾಗಿ ಇದು ಅರ್ಥ ವಿಸ್ತಾರ ಅಲ್ಲ, ಉತ್ತಮ ಅರ್ಥ ಪ್ರಾಪ್ತಿ. ಇದಕ್ಕೆ ನಾನು MH ಕೃಷ್ಣಯ್ಯವ್ರ ಪುಸ್ತಕ ಓದ್ಕೊಳ್ಳಿ ಅಂತ ನಾನು ನಿಮಗೆ ತಿಳಿಸಿದ್ದೆ. ನೀವು ಆ ಪುಸ್ತಕಗಳನ್ನು ಓದಿದರೆ ಅದರಿಂದನೇ ಈ ಪ್ರಶ್ನೆ ಬಂದಿದೆ. ಬಹುತೇಕವಾಗಿ ಅರ್ಥ ವ್ಯತ್ಯಾಸ ಮತ್ತು ಧ್ವನಿ ವ್ಯತ್ಯಾಸಕ್ಕೆ ಸಂಬಂಧಪಟ್ಟಂತೆ ಇದುವರೆಗೆ ಬರ್ತಾ ಇರೋ ಪ್ರಶ್ನೆಗಳೆಲ್ಲ ಬಹುತೇಕವಾಗಿ MH ಕೃಷ್ಣಯ್ಯ ಅವ್ರ ಪುಸ್ತಕ ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅದರಲ್ಲಿರುತ್ತೆ. ಆ ಬುಕ್ಸ್ನ ನೀವು ರೆಫರ್ ಮಾಡಿ. ಆಡಿಯೋ ಕೇಳಿಸ್ತಾ ಇದೆಯಾ? ವಿಡಿಯೋ ಕರೆಕ್ಟ್ ಇದೆಯಾ?
ಆಡಿಯೋ ಮತ್ತು ವಿಡಿಯೋ ಕ್ಲಿಯರ್ ಇದೆ ಅಂತ ಬಿಟ್ಟು ಮೆಸೇಜ್ ಮಾಡಿದ್ರೆ ತರಗತಿ ಆರಂಭ ಮಾಡೋಣ. ಲಾಸ್ಟ್ ಕ್ಲಾಸಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನಾನು ಚರ್ಚೆ ತಗೊಂಡಿರಲಿಲ್ಲ, ಅವನ್ನ ಇವತ್ತು ತಗೊಳ್ತಾ ಇದ್ದೀನಿ. ಒಂದು ವಚನದ ಸಾಲನ್ನು ಕೊಟ್ಟು ಅದರ ಅರ್ಥ ಕೇಳಿದ್ದಾರೆ. ಘನವ ಮನಗಂಡು ಅದನೊಂದು ಮಾತಿಗೆ ತಂದು ನುಡಿದರೆ ಅದಕದೆ ಕಿರಿದು ನೋಡ, ಇದರ ಅರ್ಥ ಅಂತ. ಈ ರೀತಿ ಪ್ರಶ್ನೆಗಳನ್ನು ಕೊಟ್ಟಾಗ ನೀವು 2ರಿಂದ 3 ಸಾರಿ ಓದಿದ್ರೆ ಅದರ ಅರ್ಥವನ್ನು ಗ್ರಹಿಸ್ಬೋದು, ಅಥವಾ 4 ಆಯ್ಕೆಗಳಲ್ಲಿ ಒಂದು ಆ ಅರ್ಥವನ್ನು ಗ್ರಹಿಸ್ತಾ ಇರುತ್ತೆ. ಘನವ ಮನಗಂಡು ಅದನೊಂದು ಮಾತಿಗೆ ತಂದು ನುಡಿದರೆ ಅದಕದೆ ಕಿರಿದು ನೋಡ, ಇದರ ಅರ್ಥ ಏನು ಅಂತ. ಇದೊಂದು ವಚನ. ಅನುಭವವನ್ನು ಮಾತಿನಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ. ಅನುಭವವನ್ನು ಹೇಳಿದರೆ ಕಿರಿದಾಗುತ್ತದೆ, ಬರೆಯಬೇಕು. ಅನುಭವವನ್ನು ದೊಡ್ಡ ಶಬ್ದಗಳಲ್ಲಿ ಹೇಳಬೇಕು. ಮಾತಿಗೆ ಎಲ್ಲವನ್ನ ಅಭಿವ್ಯಕ್ತಿಸುವ ಶಕ್ತಿ ಇದೆ. ಘನವ ಮನಗಂಡು ಅದನೊಂದು ಮಾತಿಗೆ ತಂದು ನುಡಿದರೆ ಅದಕದೆ ಕಿರಿದು ನೋಡ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 4. ನೆಕ್ಸ್ಟು ಇನ್ನೆಲ್ಲ ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ಯಾವ ಪ್ರಶ್ನೆಗಳನ್ನ ತಗೊಂಡಿಲ್ಲ ಆ ಪ್ರಶ್ನೆಗಳನ್ನ ಇವತ್ತು ನಾನು ಚರ್ಚೆ ತಗೊಳ್ತೀನಿ. ಲಾಸ್ಟ್ ಕ್ಲಾಸಲ್ಲಿ ಇನ್ನೊಂದು ಪ್ರಶ್ನೆ ನಾನು ನಿಮಗೆ ತಗೊಂಡಿದ್ದೆ, ಪ್ರಶ್ನೆ 13, ಅವರ್ ಉದ್ದತರ್ ಅಂತ. ಅವರ್ ಉದ್ದತರ್ ಎಂಬುದು ಡ್ಯಾಶ್ಗೆ ಉದಾಹರಣೆ. ಇಲ್ಲಿ ಸರ್ವನಾಮನ ಗುಣವಾಚಕನ ಅಂತ ಉತ್ತರ. ಆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಉದ್ದತರ್ ಅನ್ನುವಂಥ ಉದಾಹರಣೆ ಬರುತ್ತೆ. ಅದು ಗುಣವಚನಕ್ಕೆ ಅಥವಾ ಸಂಸ್ಕೃತ ಗುಣವಚನಕ್ಕೆ ಉದಾಹರಣೆ ಇರೋದು. ಅವರ್ ಅನ್ನೋದು ಸರ್ವನಾಮ. ಇಲ್ಲಿ ಎರಡೂ ಆಯ್ಕೆಗಳಿದಾವೆ. ಅವರು ಯಾವ್ದು ಕೀ ಆನ್ಸರ್ ಬಿಡ್ತಾರೆ ಅಂತ ನನಗೂ ಸ್ವಲ್ಪ ಡೌಟ್ ಇದೆ. ಅವರ್ ಉದ್ದತರ್, ಇಲ್ಲಿ ಅವರ್ ಅನ್ನೋದ ಪರಿಗಣಿಸಿದ್ರೆ ಸರ್ವನಾಮ, ಉದ್ದತರ್ ಅನ್ನೋದನ್ನ ಪರಿಗಣಿಸಿದ್ರೆ ಗುಣವಾಚಕ ಆಗುತ್ತೆ. KPSC ಬಿಡುವಂತ ಕೀ ಉತ್ತರಕ್ಕೆ ವೆಯ್ಟ್ ಮಾಡೋಣ.
ನೆಕ್ಸ್ಟು 16ನೇ ಪ್ರಶ್ನೆ, ಅಮಾವಾಸ್ಯೆ ಕತ್ತಲು ಎಂಬ ಶಬ್ದ ಡ್ಯಾಶ್ ಅಂತ ಇದೆ. ಏಕವರ್ಣಲೋಪ, ದ್ವಿರುಕ್ತಿ, ತಪ್ಪು ಸಾಹಚರ್ಯ, ಅಂತ್ಯಾಕ್ಷರ ಲೋಪ. ಇದು ಸರಳವಾದಂಥ ಪ್ರಶ್ನೆ ಅಂತ ಅನ್ಸುತ್ತೆ, ಆದರೆ ಸ್ವಲ್ಪ ಕಠಿಣವಾಗೇ ಇದೆ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಅಮಾವಾಸ್ಯೆ ಕತ್ತಲು, ಇಂಥ ಸಂದರ್ಭದಲ್ಲಿ ನೀವು ಮೊದಲು ಪದಗಳ ಅರ್ಥ ನೋಡಬೇಕು. ಅಮಾವಾಸ್ಯೆ ಅಂದರೆ ಕತ್ತಲು, ಕತ್ತಲು ಅಂದರು ಕತ್ತಲು, ಎರಡರ ಅರ್ಥ ಒಂದೇ, ಅಮಾವಾಸ್ಯೆ ಕತ್ತಲು. ಇದಕ್ಕೆ ಉತ್ತರ ದ್ವಿರುಕ್ತಿ. ಇನ್ನೊಂದು ಪ್ರಶ್ನೆ 20ನೇದು, ಇದನ್ನು ನಾನು ಲಾಸ್ಟ್ ಕ್ಲಾಸಲ್ಲಿ ತಗೊಂಡಿರಲಿಲ್ಲ. ಸರಸ್ವತಿ ಕೃಪೆ ಮಾಡಿದಳು, ಈ ವಾಕ್ಯವು ಈ ಲಿಂಗಕ್ಕೆ ಉದಾಹರಣೆ. ಸ್ತ್ರೀ ನಪುಂಸಕಲಿಂಗ, ನಪುಂಸಕಲಿಂಗ, ಸ್ತ್ರೀಲಿಂಗ ಯಾವುದು ಅಲ್ಲ ಅಂತ ಇದೆ. ಎಲ್ಲರೂ ಆನ್ಸರ್ ಮಾಡಿ, ಇದು ಸ್ವಲ್ಪ ಚರ್ಚೆ ಮಾಡೋಣ ಇದಕ್ಕೆ. ಸರಸ್ವತಿ, ಇದು ಪ್ರಶ್ನೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಇದೆಯಲ್ಲ ಅಲ್ಲಿಂದ ತಗೊಂಡಿರೋದು. ಅಲ್ಲಿ ಸ್ತ್ರೀ ನಪುಂಸಕಲಿಂಗ ಅಂತ ಕೊಟ್ಟು ಸರಸ್ವತಿ ಕೃಪೆ ಮಾಡಿತು, ಸರಸ್ವತಿ ಕೃಪೆ ಮಾಡಿದಳು ಅಂತ ಎರಡು ಉದಾಹರಣೆ ಕೊಟ್ಟಿದ್ದಾರೆ. ನೀವು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕವನ್ನು ತೆಗೆದು ಅದರಲ್ಲಿ ಲಿಂಗ ಏನು ವಿಷಯ ಇದೆ ಅಲ್ಲಿಗೆ ಹೋದ್ರೆ ಸರಸ್ವತಿ ಕೃಪೆ ಮಾಡಿತು, ಸರಸ್ವತಿ ಕೃಪೆ ಮಾಡಿದಳು ಅಂದ್ರೆ ಸ್ತ್ರೀ ನಪುಂಸಕಲಿಂಗ ಅಂತ ಹೆಡ್ಲೈನ್ ಕೊಟ್ಟು ಅದರೊಳಗಡೆ ಸರಸ್ವತಿ ಕೃಪೆ ಮಾಡಿದಳು ಸ್ತ್ರೀಲಿಂಗ, ಸರಸ್ವತಿ ಕೃಪೆ ಮಾಡಿತು ನಪುಂಸಕಲಿಂಗ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಸರಸ್ವತಿ ಇದೆಯಲ್ಲ, ಇದು ಸ್ತ್ರೀಲಿಂಗವಾಗಿ ಬಳಕೆ ಆಗುತ್ತೆ, ಹಾಗೆ ಸ್ತ್ರೀ ನಪುಂಸಕಲಿಂಗ ನಪುಂಸಕಲಿಂಗವಾಗಿಯೂ ಬಳಕೆ ಆಗುತ್ತೆ. ಈ ಕಾರಣದಿಂದ ಸ್ತ್ರೀ ನಪುಂಸಕಲಿಂಗ ಅಂತ ಹೇಳ್ಬಿಟ್ಟು ಕರೀತಾರೆ. ಉದಾಹರಣೆಗೆ ಸರಸ್ವತಿ ಕೃಪೆ ಮಾಡಿತು ಅಂತ ನೀವು ತಗೊಂಡ್ರೆ ಇದು ನಪುಂಸಕಲಿಂಗ, ಮಾಡಿತು ಅನ್ನುವಂಥ ಕ್ರಿಯಾಪದ ನಪುಂಸಕಲಿಂಗದಲ್ಲಿದೆ, ಮಾಡಿತು. ಆದರೆ ಅಲ್ಲಿ ಕೊಟ್ಟಿರುವಂಥ ವಾಕ್ಯ ಮಾಡಿದಳು, ಇದು ಸ್ತ್ರೀಲಿಂಗ ಕ್ರಿಯಾಪದ. ಆದರೆ ಅವರು ನನಗನ್ಸೋದು ಕೀ ಆನ್ಸರ್ನ ಅವರು ಪರಿಗಣಿಸೋದು ಮೊದಲು ಮೋಸ್ಟ್ಲಿ ಸ್ತ್ರೀ ನಪುಂಸಕಲಿಂಗ ಅಂತಾನೆ ಬಿಡ್ತಾರೆ. ಆದರೆ ಇದು ಸ್ತ್ರೀಲಿಂಗ ಕರೆಕ್ಟ್ ಆದಂಥ ಉತ್ತರ. ಸರಸ್ವತಿ ಕೃಪೆ ಮಾಡಿದಳು ವಾಕ್ಯವು ಡ್ಯಾಶ್ ಲಿಂಗಕ್ಕೆ ಉದಾಹರಣೆ ಅಂದರೆ ಅದು ಸ್ತ್ರೀಲಿಂಗ ಸರಿಯಾದಂಥ ಉತ್ತರ. ಅವರು ಕೀ ಆನ್ಸರ್ ಯಾವ್ದು ಬಿಡ್ತಾರೆ, ಯಾಕೆಂದ್ರೆ ಆ ಪುಸ್ತಕದಲ್ಲಿ ಸ್ತ್ರೀ ನಪುಂಸಕ ಲಿಂಗಕ್ಕೆ ಉದಾಹರಣೆ ಕೊಟ್ಟಿರೋದ್ರಿಂದ ಅವರು ಸ್ತ್ರೀ ನಪುಂಸಕ ಲಿಂಗ ಅಂತ ಕೊಡ್ತಾರೆ. ಬಟ್ ಇದು ವಾಕ್ಯ ಮಾತ್ರ ಪೂರ್ತಿ ಸ್ತ್ರೀಲಿಂಗದಲ್ಲೇ ಇದೆ. ನನಗೆ ತಿಳಿದಾಗೆ ಎರಡು ಉತ್ತರನೂ ಸರಿಯಾಗುತ್ತೆ ಅಬ್ಜೆಕ್ಷನ್ನ ಕರೆಕ್ಟಾಗಿ ಫೈಲ್ ಮಾಡಿದ್ರೆ. ನೆಕ್ಸ್ಟು 17ನೇ ಪ್ರಶ್ನೆ, ಪದಗಳ ನಡುವೆ ಬೇಕಾಗಿರುವ ವಿರಾಮವನ್ನು ಅನುಸರಿಸಿ ಸರಿಯಾಗಿರುವ ಒಂದು ವಾಕ್ಯವನ್ನು ಆಯ್ಕೆ ಮಾಡಿ. ಇಲ್ಲಿ ಏನು ವ್ಯತ್ಯಾಸ ಇದೆ ಎಲ್ಲವಕ್ಕೂ ಅಂದರೆ ನೀವು ಈ ಪ್ಲೇಸ್ನ ಗಮನಿಸ್ತಾ ಹೋಗಬೇಕು ಒಂದು. ಮತ್ತೆ ಮೂರನೇದು ನೋಡಿ, ಹಾಗೆ ಎರಡನೇದು ನೋಡಿ, ಇಲ್ಲೆಲ್ಲ ವಿರಾಮ ಏನು ಇದು ನನಗೆ ಯಾಕೋ ಇದು ಪ್ರಶ್ನೆನೂ ಅಷ್ಟು ಸರಿಯಾಗಲಿಲ್ಲ ಅಂತ ಅನ್ನಿಸ್ತಪ್ಪ. ಈಗ ವಿರಾಮ ಅಂದರೆ ಅದು ಉಚ್ಚಾರಣೆಗೆ ಸಂಬಂಧಪಟ್ಟಿದ್ದು, ಬರವಣಿಗೆಗೆ ಏನು ಸಂಬಂಧಪಟ್ಟಿರಲ್ಲ. ವಿರಾಮ ಅನ್ನೋದು ಉಚ್ಚಾರಣೆಗೆ ಸಂಬಂಧಪಟ್ಟಿದ್ದು, ಬರವಣಿಗೆಗೆ ಏನು ಸಂಬಂಧಪಟ್ಟಿರಲ್ಲ. ಆದರೆ ಇಲ್ಲಿ ಅವರು ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಮಾಡ್ಕೋಬೇಕು ಅಂದರೆ ನಾಲ್ಕನೇದು ಸರಿಯಾದಂಥ ಉತ್ತರ, ಆಪ್ಷನ್ 4. ಅನಾಥ ಹೆಣ್ಣು ಮಕ್ಕಳಿಗೆ ಅನಾಥಾಶ್ರಮವೇ ತಾಣ. ಬೇರೆ ಕಡೆ ಎಲ್ಲ ನೋಡಿ ಇಲ್ಲಿ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ಜಾಸ್ತಿ ಇದೆ, ಅಂದರೆ ಹೆಚ್ಚು ವಿರಾಮವನ್ನು ತೆಗೆದುಕೊಳ್ತೀವಿ ಅಂತ ಅರ್ಥ. ನೆಕ್ಸ್ಟು 18ನೇ ಪ್ರಶ್ನೆ, ಇವೆಲ್ಲ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ತಗೊಂಡಿರಲಿಲ್ಲ. ಸರಿಯಾದ ವಾಕ್ಯವನ್ನ ಗುರುತಿಸಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 3, ಹರಿಶ್ಚಂದ್ರನು ಸತ್ಯಕ್ಕಾಗಿ ಸಕಲ ಸಾಮ್ರಾಜ್ಯವನ್ನು ತೊರೆದನು. ಸಾಮಾನ್ಯವಾಗಿ ಕನ್ನಡದಲ್ಲಿ ವಾಕ್ಯ ರಚನೆ ಕ್ರಮ ಕರ್ತೃ ಕರ್ಮ ಕ್ರಿಯಾಪದ. ಸಾಮಾನ್ಯವಾಗಿ ಬಹುತೇಕ ಸಂದರ್ಭದಲ್ಲಿ ಇದೇ ಮಾದರಿ ಇರುತ್ತೆ, ಕೆಲವೊಂದು ಸರಿ ಮಾದರಿ ಬದಲಾವಣೆ ಆಗ್ಬೋದು. ಇಲ್ಲಿ ತೊರೆದನು ತೊರೆದನು ನಾಲ್ಕನೇದು ಸರಿಯಾಗ್ಬೋದು, ಆದರೆ ನಾಲ್ಕರಲ್ಲಿ ಒಂದು ಬೆಸ್ಟ್ ಅಂತ ಹೇಳಿದಾಗ ಮೂರನೇ ಸರಿ. ನಾಮಪದಗಳು ಪ್ರಾರಂಭದಲ್ಲಿ ಬರ್ತವೆ, ಅಥವಾ ಯಾರಿಂದ ಕ್ರಿಯೆ ನಡೀತಾ ಇದೆಯಲ್ಲ ಕರ್ತೃ, ಅವು ವಾಕ್ಯದ ಪ್ರಾರಂಭದಲ್ಲಿ ಬರ್ತವೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ.
ಓಕೆ, ನಾನು ಯಾವ್ಯಾವ ಪ್ರಶ್ನೆಗಳಿದ್ದು ಅವೆಲ್ಲ ತಗೊಂಡಿದ್ದೀನಿ. ಇವಾಗ ನಿಮಗೇನಾದರೂ ಡೌಟ್ಗಳಿದ್ರೆ ನೀವು ಕೇಳ್ತಾ ಹೋಗ್ಬೋದು, ಅಥವಾ ಇದುವರೆಗೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸರಸ್ವತಿ ಕೃಪೆ ಮಾಡಿದಳು ಸ್ತ್ರೀಲಿಂಗ, ಮಾಡಿತು ನಪುಂಸಕಲಿಂಗ, ಕರೆಕ್ಟ್ ಇದೆ. ಸ್ನೇಹ ಅವರು ಸರ್ ಸ್ಟೇಟ್ಮೆಂಟ್ ರಾಂಗ್ ಇದೆ ಅಲ್ವಾ ಅಂತ ಕೇಳ್ತಾ ಇದ್ದೀರಾ. ಕ್ವಶನ್ ನಂಬರ್ ಹಾಕಿದ್ರೆ ಯಾವ ಸ್ಟೇಟ್ಮೆಂಟ್ ರಾಂಗ್ ಇದೆ ಅಂತ ನೋಡೋಣ. ಸರ್ ಸಭ್ಯ ಒಂದು ಹೇಳಿ, ಅದು ಆನ್ಸರ್ ಏನು? ಅದು ಉತ್ತಮಾರ್ಥ ಪ್ರಾಪ್ತಿ. ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಅರ್ಥ ವಿಸ್ತಾರ ಅಂತ ಹೇಳಿದ್ದೆ, ಅದೊಂದು ತಿದ್ದುಪಡಿ ಮಾಡ್ಕೊಳ್ಳಿ. ಸಭ್ಯ ಅಂದ್ರೆ ಸಭೆಯಲ್ಲಿ ಇರುವವನು ಅಂತ ಅರ್ಥ ಇತ್ತು. ದಿನ ಕಳೆದಂತೆ ಭಾಷೆನಲ್ಲಿ ವ್ಯತ್ಯಾಸ ಆಗ್ತಾ ಆಗ್ತಾ ಮುಂದೆ ಸಭ್ಯ ಅಂದ್ರೆ ಒಳ್ಳೆಯವನು, ಉತ್ತಮ ವ್ಯಕ್ತಿ, ಉತ್ತಮ ನಡತೆ ಉಳ್ಳವನು ಅಂತ ಅರ್ಥವನ್ನ ಪಡ್ಕೊಳ್ತವೆ. ನಮಸ್ತೆ ಎಲ್ರಿಗೂ ನಮಸ್ತೆ. ಸ್ಟೇಟ್ಮೆಂಟ್ ರಾಂಗ್ ಇದೆ ಅಂತ ಹೇಳಿದ್ರಲ್ಲ, ಅದು ಕ್ವಶನ್ ನಂಬರ್ ಹಾಕಿದ್ರೆ ಒಂದ್ಸರಿ ನೋಡೋಣ. ಸರಸ್ವತಿ ಕೃಪೆ ಮಾಡಿತು ಅಂತ ಆಗ್ಬೇಕು ಅಲ್ವಾ ಸರ್ ನಪುಂಸಕಲಿಂಗಕ್ಕೆ? ಕರೆಕ್ಟ್ ಇದೆ. ನಪುಂಸಕಲಿಂಗ ಆಗ್ಬೇಕು ಅಂದ್ರೆ ಸರಸ್ವತಿ ಕೃಪೆ ಮಾಡಿತು ಅಂತಾನೆ ಆಗ್ಬೇಕು. ಆದ್ರೆ ನನಗನ್ನಿಸ್ತಾ ಇರೋದೇನಂದ್ರೆ, ಕೆಲವೊಂದ್ಸರಿ ಏನಾಗುತ್ತೆ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಇದೆಯಲ್ಲ ಸಾಹಿತ್ಯ ಪರಿಷತ್ ಅವ್ರದ್ದು, ಆ ಪುಸ್ತಕವನ್ನು ಇಟ್ಕೊಂಡು ಬಹುತೇಕ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧ ಮಾಡ್ತಾರೆ ಸಾಮಾನ್ಯ ಕನ್ನಡಕ್ಕೆ. ಅಲ್ಲೇನ್ ಮಾಡಿದ್ದಾರೆ ಅಂದ್ರೆ ಸ್ತ್ರೀ ನಪುಂಸಕಲಿಂಗಕ್ಕೆ ಉದಾಹರಣೆ ಅಂತ ಕೊಟ್ಟು ಸರಸ್ವತಿ ಕೃಪೆ ಮಾಡಿತು ನಪುಂಸಕಲಿಂಗ, ಸರಸ್ವತಿ ಕೃಪೆ ಮಾಡಿದಳು ಸ್ತ್ರೀಲಿಂಗ, ಹಾಗಾಗಿ ಸ್ತ್ರೀ ನಪುಂಸಕಲಿಂಗ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಪ್ರಶ್ನೆನ ಯಾವ ರೀತಿ ಸೆಟ್ ಮಾಡಿದ್ದಾರೆ ಅಂದ್ರೆ ಸ್ತ್ರೀ ನಪುಂಸಕಲಿಂಗವನ್ನ ಗಮನದಲ್ಲಿ ಇಟ್ಕೊಂಡೇ ಮೋಸ್ಟ್ಲಿ ಪ್ರಶ್ನೆ ಪತ್ರಿಕೆಯನ್ನ ಅಥವಾ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನ ಅದು ಫ್ರೇಮ್ ಮಾಡಿರೋದು. ಹಾಗಾಗಿ ನನಗೆ ತಿಳಿದಾಗೆ ಮೊದಲು ಅವರು ಸ್ತ್ರೀ ನಪುಂಸಕಲಿಂಗ ಅಂತಾನೆ ಕೀ ಆನ್ಸರ್ ಬಿಡೋ ಸಾಧ್ಯತೆ ಜಾಸ್ತಿ. ಆಮೇಲೆ ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಿದ್ರೆ, ಯಾರು ಸ್ತ್ರೀಲಿಂಗ ಅಂತ ಬರ್ದಿದ್ದೀರೋ ಅವರು ಫೈಲ್ ಮಾಡಿದ್ರೆ ಆಗ ಅವೆರಡು ಅಂತ ಕನ್ಸಿಡರ್ ಮಾಡೋ ಸಾಧ್ಯತೆಗಳು ಇದೆ. ಸ್ನೇಹ ಅವರು ಕ್ವಶನ್ ಕೇಳಿದ್ರಲ್ಲ ಸರ್, ಸ್ಟೇಟ್ಮೆಂಟ್ ರಾಂಗ್ ಇದೆ ಅಲ್ವಾ ಅಂತ, ಅದು ಎಷ್ಟನೇ ಕ್ವಶನ್?
ಕೀ ಆನ್ಸರ್ ಬಿಡ್ತಾರೆ KPSC ಅವರು, ಆಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಅಂತಿಮ ಕೀ ಉತ್ತರಗಳನ್ನ ಒಂದ್ಸರಿ ನಾವು ನೋಡ್ಕೊಳ್ಳೋಣಂತೆ. ಪ್ರಶ್ನೆಗಳೇನು ಇಲ್ಲ ಅಂತ ಹೇಳಿದ್ರೆ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ಲೈವಿಗೆ ಬಂದಂಥವರಿಗೆ ಮತ್ತು ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ಮಿನ್ ಆಗಿದ್ದರೆ ನೀವು ಅಲ್ಲೂ ಶೇರ್ ಮಾಡಿ, ಸಾಧ್ಯ ಆದರೆ ಸ್ಟೇಟಸ್ಗೆ ಹಾಕ್ಕೊಳ್ಳಿ. Thank you.